ಹಾಯ್ ವೀವ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BHAVANI Kitchen's. ನಾನು ಇವತ್ತು ತೋರಿಸ್ಕೊಡ್ತಾ ಇರೋ ರೆಸಿಪಿ ಹೆಸರು ಮಸಾಲ ವಡೆ. ಅಂದರೆ ಕಡಲೆಬೇಳೆ ವಡೆ ಹೇಗೆ ಮಾಡೋದು ಅಂತ ನೋಡ್ಕೊಳೋಣ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆ ಒಂದು ಬಟ್ಲು, ಒಂದು ಚಕ್ಕೆ, 4 ಲವಂಗ, ಒಂದು ಸ್ವಲ್ಪ ಶುಂಠಿ, ಒಂದು 5 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಮತ್ತು ಕೊತ್ತಂಬರಿ, ಕರಿಬೇವು. ಮೊದಲಿಗೆ ಒಂದು ಜಾರ್ ಇಟ್ಕೊಂಡು ಜಾರ್ಗೆ ಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ, ಲವಂಗ ಹಾಕ್ಕೊಂಡು ಮತ್ತು ಅದನ್ನು ಬೇಳೆ ನೆನೆಸಿಟ್ಕೊಂಡಿರುವಂತಹ ಬೇಳೆನ ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾವು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ಅದು ಬಾಯಿಗೆ ಸಿಗುತ್ತೆ, ಮಕ್ಕಳೇನಾದರೂ ತಿಂದರೆ ಅದು ಖಾರ ಆಗುತ್ತೆ ಅಂತ ಮೊದಲಿಗೆ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಉಳಿದಿರೋಂಥ ಬೇಳೆನೂ ಸಹ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಬೌಲ್ಗೆ ಹಾಕ್ಕೊಂಡಾಗ ಅದು ತುಂಬ ಗಟ್ಟಿಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಾವು ನೀರು ಹಾಕ್ಕೊಬಿಟ್ರೆ ಅದು ತುಂಬ ಸಾಫ್ಟಾಗುತ್ತೆ, ತಟ್ಟೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂತಹ ಈರುಳ್ಳಿ ಏನಿದೆಯೋ ಅದನ್ನು ನಾವು ಇದಕ್ಕೆ ಹಾಕ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ, ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕರಿಬೇವು ಸಾಮಾನ್ಯವಾಗಿ ಯಾರೂ ತಿನ್ನಲ್ಲ, ಸಾಂಬಾರಿಗೆ ಏನಾದರೂ ಹಾಕಿದ್ರೆ ಸೈಡ್ಗೆ ಇಡ್ತಾರೆ. ಸೊ ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡಿ ವಡೆಗೆ, ಪರೋಟಕ್ಕೆ ಹಾಕ್ಕೊಂಡಾಗ ಅದನ್ನು ನಾವು ತಿಂದರೆ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು, ಮೇನ್ ಕಣ್ಣಿಗೆ ಒಳ್ಳೆಯದು. ಸೊ ಮಕ್ಕಳಿಗೆ ನಾವು ಈ ಥರ ಒಂದು ಡಿಶ್ಗಳಿಗೆ ನಾವು ಕರಿಬೇವನ್ನ ಅವ್ರಿಗೆ ಗೊತ್ತಾಗದೆ ಹಾಕಿದ್ರೆ ಅವ್ರು ತಿಂತಾರೆ. ಸೊ ಇದನ್ನು ನಾನು ಇದು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ತಟ್ಕೊಂಡು ಬಿಸಿ ಕಾದಿರೋ ಎಣ್ಣೆಗೆ ನಾನು ಒಂದೊಂದಾಗಿ ಬಿಟ್ಟಾಗ ವಡೆ ಆಕಾರಕ್ಕೆ ಮಾಡಿಕೊಂಡು ಒಂದೊಂದಾಗಿ ಬಿಟ್ಕೊಂಡು ಉರಿ ಕಡಿಮೆ, ಗ್ಯಾಸಿನ ಉರಿ ಕಡಿಮೆ ಇಟ್ಕೊಂಡು ಬೇಯಿಸ್ಕೋಬೇಕು. ಯಾಕಂದರೆ ಜೋರಾಗಿ ಇಟ್ಟರೆ ಇದು ಸೀದ ಮೇಲೆ ಸೀದ್ಬಿಡುತ್ತೆ, ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗೆ ಬೆಂದಿರಲ್ಲ. ಸೊ ನಾವು ಕಡಿಮೆ ಉರಿಯಿಂದ ಇಟ್ಕೊಂಡು ಒಂದೆರಡು ನಿಮಿಷ ಲೇಟಾದರೂ ಪರವಾಗಿಲ್ಲ ಅಂತ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ ವಡೆ. ಅದು ಪಕ್ಕಾ ಏನಂತಾರೆ ಹೋಟೆಲ್ ಸ್ಟೈಲಾಗೆ ಇರುತ್ತೆ. ನಾವು ಹೊರಗಡೆ ಏನಾದರೂ ಹೋದಾಗ ಈ ಥರ ವಡೆ ಮಾಡೋವಾಗ ಸ್ಮೆಲ್ ನೋಡಿ ನನಗೆ ವಡೆ ತಿನ್ನಬೇಕು ಅನಿಸುತ್ತೆ ಅನ್ನೋ ಅವ್ರಿಗೆ ಈ ಥರ ಒಂದು ಡಿಶ್ನ ಮನೆಯಲ್ಲೇ ನಾವು ಮಾಡಿಕೊಂಡು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳೋವಂಥ ರೆಸಿಪಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮೇನ್ ಮಕ್ಕಳಿಗೋಸ್ಕರ ನಾವು ಏನೇ ಮಾಡಿದ್ರೂ ಅವ್ರಿಗೋಸ್ಕರ ಅಂತ ನಾನು ಮಾಡ್ತೀನಿ. ಸೊ ಕರ್ಬೇವನ್ನ ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋದ್ರಿಂದ ಇದ್ರ ಮೂಲಕ ಆದರೂ ಒಂದು ಆರೋಗ್ಯನ ನಾವು ಕಾಪಾಡ್ದಂಗೆ ಆಗುತ್ತೆ. ಕರಿಬೇವು ಹಾಕೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು. ಸೊ ಏನೇ ಅಡುಗೆ ಮಾಡಿದ್ರೂ ನಾವು ಆರೋಗ್ಯನ ಕಾಪಾಡ್ಕೊತೀರಿ ಅಂದ್ಕೊಂಡಾಗ ಈ ಥರ ಸಣ್ಣ ಪುಟ್ಟ ಅಡುಗೆ ಮಾಡಿ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕರಿಬೇವನ್ನ ಹಾಕ್ಕೊಂಡಾಗ ಅದು ತುಂಬ ಟೇಸ್ಟಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ. ಹೆಚ್ಚಿಗೆ ನಾವು ಈ ಥರ ಅಡುಗೆಗಳಿಗೆ ನಾವು ಯೂಸ್ ಮಾಡೋದ್ರಿಂದ ಆರೋಗ್ಯನ ಕಾಪಾಡ್ಕೊಂಡಂಗೂ ಆಗುತ್ತೆ, ಟೇಸ್ಟಾಗೂ ಇರುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ನಾವು ಏನೇ ಬೇಕಾದರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.